ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಸುತ್ತು ಜಗತ್ತಲ್ಲಿ ಮತ್ತೆ ಈಗ Pakistan ಸೆಂಟರ್ ಸ್ಟೇಜ್ಗೆ ಬರ್ತಾ ಇದೆ ನೋಡಿ. Pakistan ದಲ್ಲಿ ಸೇನೆಯ ಕೈಗೊಂಬೆಯಾಗಿ ಮತ್ತೊಮ್ಮೆ ಪ್ರಧಾನಿ ಹುದ್ದೆ ಸ್ವೀಕರಿಸುತ್ತಿದ್ದ ಹಾಗೆ Shehbaz Sharif ಭಾರತವನ್ನ ಕೆಣಕಿ Kashmir ದ ಬಗ್ಗೆ ಮಾತಾಡಿದ್ದಾರೆ. ಕನ್ಸಿಯವರಿಗೊಂಥರ. ಭಾನುವಾರ ಪಾಕ್ನ ನ್ಯಾಷನಲ್ ಅಸೆಂಬ್ಲಿಯಲ್ಲಿ 24ನೇ ಪ್ರಧಾನಿಯಾಗಿ ಆಯ್ಕೆಯಾದ ಶಹಬಾಜ್ ತಮ್ಮ ಮೊದಲ ಭಾಷಣ ಮಾಡ್ತಾ, ನಾವು Kashmir ದ ಜನರನ್ನ ಸ್ವತಂತ್ರಗೊಳಿಸ್ತೀವಿ, ಅದೇ ನಮ್ಮ ಗುರಿ ಅಂತ ಅಬ್ಬರಿಸಿದ್ದಾರೆ. ಆ ಕಡೆ Palestine ಜನರನ್ನ ಕೂಡ ಸ್ವತಂತ್ರಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ಸೊಂಟಕ್ಕೆ ಬೆಲ್ಟ್ ಗಟ್ಟಿ ಹಾಕೊಳ್ಳಿ ಅಂತ ಹೇಳ್ಬೇಕು ಇವರಿಗೆ. Palestine ಜನರನ್ನ ಸ್ವತಂತ್ರಗೊಳಿಸ್ತಾರಂತೆ ಇವರು. ಇದೇ ವೇಳೆ ತಮ್ಮ ಆರ್ಥಿಕ ಪರಿಸ್ಥಿತಿ ಬಗ್ಗೆನೂ ಮಾತಾಡ್ತಾ, ನಮಗೀಗ ಸಿಕ್ಕಾಪಟ್ಟೆ ಎಕಾನಮಿಕ್ ಪ್ರಾಬ್ಲಮ್ ಇದೆ, ಆರ್ಥಿಕ ಬಿಕ್ಕಟ್ಟು ದೇಶದ ಒಂದು ದೊಡ್ಡ ಸವಾಲಾಗಿ ನಿಂತಿದೆ, ಸದನ ನಡೆಸೋ ಖರ್ಚನ್ನ ಕೂಡ ಸಾಲ ಪಡೆದ ಹಣದಿಂದಲೇ ಭರಿಸಬೇಕಾಗಿದೆ. ನೋಡಿ ಅವ್ರದ್ದು ಏನು ಲೆಕ್ಕಾಚಾರ, ಅದನ್ನು ಅವರೇ ಹೇಳ್ತಿದ್ದಾರೆ. ಇದೆಲ್ಲ ಅವರೇ ಹೇಳ್ತಿರೋದು. ಸದನ ನಡೆಸೋ ಖರ್ಚನ್ನು ಕೂಡ ಸಾಲದ ಹಣದಿಂದ ನಾವು ಮ್ಯಾನೇಜ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮತ್ತು Kashmir ಕ್ಕೆ Palestine ಗೆ ಸ್ವತಂತ್ರ ಕೊಡಿಸ್ತಾರಂತೆ. ಈ ಥರ ಇಲ್ಯೂಷನ್ ಇರಬಾರ್ದು ಜನರಿಗೆ. ತೆರಿಗೆ ಹಣದಿಂದ ಸಂಸದರ ವೇತನ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ JUIF ಪಕ್ಷದ ಮುಖ್ಯಸ್ಥ ಮೌಲಾನಾ ಫಜ್ಲುರ್ ರೆಹಮಾನ್ 2024ರ ಸಾರ್ವತ್ರಿಕ ಚುನಾವಣಾ ಫಲಿತಾಂಶದ ವಿರುದ್ಧ ಪಾಕ್ನ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತೀವಿ ಅಂತ ಇನ್ನೊಂದು ಕಡೆಯಿಂದ ಅವ್ರು ಗಲಾಟೆ ಮಾಡ್ತಿದ್ದಾರೆ. ಅಲ್ಲದೆ 2018ರಲ್ಲಿ ಪಾಕ್ನ ಚುನಾವಣೆಯಲ್ಲಿ ಭಾರಿ ಅಕ್ರಮ ಆಗಿತ್ತು. ಆದರೆ ಈಗ ನಡೆದ 2024ರ ಚುನಾವಣೆ ಆ ದಾಖಲೆಯನ್ನು ಬ್ರೇಕ್ ಮಾಡಿದೆ ಅಂತ ಹೇಳಿದ್ದಾರೆ. ಈ ಮೂಲಕ ಪಾಕ್ನಲ್ಲಿ ನೂತನ ಪ್ರಧಾನಿಯಾಗಿ ಆಯ್ಕೆಯಾದರೂ ಕೂಡ ಒಂದು ರೀತಿ ಇದು ಅಕ್ರಮ ಪ್ರಧಾನಿ ಅನ್ನೋ ರೀತಿಯಲ್ಲಿ ಹೈಡ್ರಾಮಾ ಕಂಟಿನ್ಯೂ ಆಗ್ತಾ ಇದೆ. ಮುಂಬೈನಲ್ಲಿ Pakistan ಕ್ಕೆ ಹೋಗ್ತಾ ಇದ್ದ ಶಂಕಿತ ಹಡಗನ್ನ ಭಾರತ ಇತ್ತೀಚೆಗೆ ಅರೆಸ್ಟ್ ಮಾಡಿತ್ತು. ಈಗ ಭಾರತದ ಕ್ರಮದಿಂದ Pakistan ಕ್ಕೆ ಸಿಟ್ಟು ಬಂದಿದೆ. ನ್ಯೂಕ್ಲಿಯರ್ ಪ್ರೋಗ್ರಾಂಗೆ ಬಳಸೋ ಮಷಿನ್ಗಳನ್ನು ಪೂರೈಸೋ ಹಡಗಲ್ಲ ಅದು. China ದಿಂದ ಕರಾಚಿಗೆ ವಾಣಿಜ್ಯ ಸರಕುಗಳನ್ನು ಸಾಗಿಸ್ತಾ ಇದ್ದ ಹಡಗು. ಭಾರತ ನಮ್ಮ ಹಡಗನ್ನು ತಡೆದು ಅಂತಾರಾಷ್ಟ್ರೀಯ ಕಾನೂನಿನ ಉಲ್ಲಂಘನೆ ಮಾಡಿದೆ ಅಂತ ಪಾಕ್ ಅತ್ತು ಬಿಟ್ಟಿದೆ. ಮಾರ್ಚ್ 2ನೇ ತಾರೀಕು ಮುಂಬೈನ ನೌಶೇವಾ ಪೋರ್ಟ್ನಲ್ಲಿ ರಾಷ್ಟ್ರೀಯ ಭದ್ರತಾ ಪಡೆ ಈ ಹಡಗನ್ನು ತಡೆದು ಪರಿಶೀಲನೆ ಮಾಡಿತ್ತು. ಆ ಟೈಮ್ನಲ್ಲಿ ನ್ಯೂಕ್ಲಿಯರ್ ಪ್ರೋಗ್ರಾಂಗಳಲ್ಲಿ ಬಳಸೋ ಕಂಪ್ಯೂಟರ್ ನ್ಯೂಮೆರಿಕಲ್ ಕಂಟ್ರೋಲ್ ಅನ್ನೋ ಮಷಿನ್ ಸೇರಿದಂತೆ 22,180 ಕೆಜಿ ತೂಕದ ಶಂಕಿತ ಸರಕು ಪತ್ತೆಯಾಗಿತ್ತು. 22,000 ಕೆಜಿ. ಆದರೆ ಪಾಕ್ ಮಾತ್ರ ಅದು ವಾಣಿಜ್ಯ ಸರಕುಗಳನ್ನು ಸಾಗಿಸುವ ಹಡಗು ಅಂತ ಈಗ ಹೇಳ್ತಾ ಇದೆ. Britain ನ ಪ್ರಧಾನಮಂತ್ರಿ Rishi Sunak ನೇತೃತ್ವದ Britain ಸರ್ಕಾರ ಈಗ ದೊಡ್ಡ ನಿರ್ಧಾರ ತಗೊಳ್ಳೋಕೆ ಮುಂದಾಗಿದೆ. Pakistan, Afghanistan ಮತ್ತು Indonesia ದಿಂದ ಬರೋ ಉಗ್ರ ಭಾಷಣಕಾರರಿಗೆ ತಡೆಯನ್ನ ಒಡ್ತೀವಿ ಅಂತ ಹೇಳಿದ್ದಾರೆ. ಬರಕ್ ಬಿಡಲ್ಲ Britain ಗೆ ಅಂತ, ಕಾಲಿಡಕ್ ಬಿಡಲ್ಲ ಅಂತ. Britain ನಲ್ಲಿ ಉಗ್ರಗಾಮಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಇದನ್ನ ತಡೆಯೋಕೆ ಈ ಕ್ರಮ ಅಂತ Britain ನ Rishi Sunak ರ ಸರ್ಕಾರ ಹೇಳ್ತಾ ಇದೆ. ದೇಶದ ಮೌಲ್ಯಗಳನ್ನು ದುರ್ಬಲಗೊಳಿಸೋ ಉದ್ದೇಶ ಹೊಂದಿರೋ ಜನರು ಕಾಲಿಡಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ವೀಸಾ ತಗೊಂಡೇ Britain ಗೆ ಬಂದು ದ್ವೇಷ ಹರಡಿ ಬೆದರಿಕೆ ಹಾಕೋ ಕೆಲಸ ಮಾಡಿದ್ರೆ ಅವರಿಂದ Britain ನ ಹೊರ ಹಾಕ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಮಧ್ಯೆ ಒಡಕು ಉಂಟು ಮಾಡೋ ಉಗ್ರಗಾಮಿಗಳನ್ನು ನಾವು ಎದುರಿಸಬೇಕು, ಉಗ್ರಗಾಮಿ ಚಟುವಟಿಕೆಗಳನ್ನು ನಾವು ಎಳ್ಳಷ್ಟು ಸಹಿಸೋದಿಲ್ಲ ಅಂತ, ತಮ್ಮ ದೇಶದಲ್ಲಿ ಅದಕ್ಕೆ ಜಾಗನೇ ಇಲ್ಲ ಅಂತ Britain Prime Minister Rishi Sunak ಹೇಳಿದ್ದಾರೆ. ಇದರ ಭಾಗವಾಗಿ ದೇಶಗಳನ್ನು ಪಟ್ಟಿ ಮಾಡಲಾಗಿದೆ. Pakistan, Afghanistan ಹಾಗೂ Indonesia, ಈ ಮೂರು ದೇಶಗಳಿಂದ ಬರೋ ಉಗ್ರ ಭಾಷಣಕಾರರನ್ನ, ದ್ವೇಷ ಭಾಷಣಕಾರರನ್ನ ವೀಸಾ ವಾರ್ನಿಂಗ್ ಲಿಸ್ಟ್ಗೆ ಸೇರಿಸೋಕೆ Rishi Sunak ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ರಷ್ಯಾದ ಸೀಕ್ರೆಟ್ ಮಿಲಿಟರಿ ಡಾಕ್ಯುಮೆಂಟ್ ಒಂದು ಲೀಕ್ ಆಗಿದೆ, ಭಾರಿ ಸದ್ದು ಮಾಡ್ತಾ ಇದೆ. China ಮತ್ತು ರಷ್ಯಾಗಳು ಯುದ್ಧಕ್ಕೆ ಸಿದ್ಧವಾಗಿದ್ದವು ಅನ್ನೋ ಭಯಾನಕ ವಿಚಾರ ಗೊತ್ತಾಗಿದೆ. ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡೆ, ರಷ್ಯಾದ ಮೇಲೆ China ಆಕ್ರಮಣ ಮಾಡಬಹುದು ಅನ್ನೋ ಭಯದಿಂದ 2008ರಿಂದ 2014ರವರೆಗೆ Russia ಸಮರಾಭ್ಯಾಸ ಮಾಡಿತ್ತು ಅನ್ನೋ ವಿಚಾರ ಹೊರಬಿದ್ದಿದೆ. China ಮತ್ತು Russia ಬಹಳ ಕ್ಲೋಸ್ ಆಗಿ ನೋ ಲಿಮಿಟ್ಸ್ ಪಾರ್ಟ್ನರ್ಶಿಪ್, ನಮ್ಮ ಸಂಬಂಧಕ್ಕೆ ಯಾವುದೇ ಲಿಮಿಟೇ ಇಲ್ಲ, ಎಷ್ಟು ಡೀಪ್ ಆಗಬೇಕಾದ್ರೂ ಹೋಗ್ಬೋದು ನಾವು ಅಂಥೇಳಿ ಅಷ್ಟು ಆಳದ ಫ್ರೆಂಡ್ಸ್ ನಾವು ಅಂತ ಹೇಳ್ತಾ ಮಾತಾಡ್ತಿರೋ ಟೈಮ್ನಲ್ಲೇ Russia China ಮೇಲೆ ಅಪನಂಬಿಕೆಯಿಂದ, China ಬಂದು ನಮ್ಮ ಮೇಲೆ ಹಾರಿಬಿಡ್ಬೋದು ಅನ್ನೋ ಹೆದರಿಕೆಯಿಂದ ಸಮರಾಭ್ಯಾಸವನ್ನು Russia ನಡೆಸಿತ್ತು ಅಂತ ಈ ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಈಗ ಬಹಿರಂಗಗೊಳಿಸಿದೆ. China ಯಾವುದೆಲ್ಲ ಥರ Russia ಮೇಲೆ ದಾಳಿ ಮಾಡಬಹುದು ಅನ್ನೋ ಊಹೆಯನ್ನು ಮಾಡಿಕೊಂಡು Russia ಅದಕ್ಕೆ ತಕ್ಕಂತೆ ಸಮರಾಭ್ಯಾಸವನ್ನು ಮಾಡಿತ್ತು ಅಂತ ಈಗ ವರದಿಯಾಗಿದೆ. ಲೀಕ್ಡ್ ಡಾಕ್ಯುಮೆಂಟ್ ಪ್ರಕಾರ ರಷ್ಯಾದಲ್ಲಿನ ಪ್ರತಿಭಟನಾಕಾರರನ್ನ ಪ್ರಚೋದಿಸಿ ರಷ್ಯಾದ ಪೂರ್ವ ಭಾಗದ ಅತಿ ಕಡಿಮೆ ಜನಸಂಖ್ಯೆ ಇರೋ ಪ್ರದೇಶಗಳಲ್ಲಿ China ದಾಳಿ ನಡೆಸೋಕೆ ಪ್ಲಾನ್ ಮಾಡಿದೆ ಅಂತ ಉಲ್ಲೇಖಿಸಲಾಗಿದೆ. ಇದರಿಂದ ಪೂರ್ವ ಭಾಗದಲ್ಲಿ ಹಿಂಸಾತ್ಮಕ ಘಟನೆಗಳು ಜಾಸ್ತಿ ಆಗಬಹುದು, ಪ್ರತಿಭಟನೆಗಳಾಗಬಹುದು, ಜನರು ಹಾಗೂ ಪೊಲೀಸ್ ಮಧ್ಯೆ ಸಂಘರ್ಷ ಆಗಬಹುದು, ರಷ್ಯಾದ ಪೊಲೀಸ್ ಸ್ಟೇಷನ್ ಮತ್ತು ಸೇನಾ ಕಟ್ಟಡಗಳ ಮೇಲೆ ದಾಳಿ ಆಗ್ಬೋದು. ಈ ವೇಳೆ ರಷ್ಯಾದಲ್ಲಿ ಉದ್ವಿಗ್ನತೆ ಪೀಕ್ಗೆ ರೀಚ್ ಆದಮೇಲೆ ಬಳಿಕ China ತನ್ನ ಸೇನೆ ನುಗ್ಗಿಸ್ಬೋದು. ತನ್ನ ರಕ್ಷಣಾ ಉತ್ಪಾದನೆಯನ್ನು ಹೆಚ್ಚು ಮಾಡಿ ರಷ್ಯಾದ ಪೂರ್ವ ಭಾಗದಲ್ಲಿ China Russia ಬಾರ್ಡರ್ನಲ್ಲಿ ಆಕ್ರಮಣಕ್ಕೆ China ಮುಂದಾಗುತ್ತೆ. ಅಲ್ಲದೆ ಇದೇ ವೇಳೆ Russia ವಿರುದ್ಧ ಹತ್ಯಾಕಾಂಡ ಆರೋಪಗಳನ್ನು China ಮಾಡೋಕೆ ಶುರು ಮಾಡುತ್ತೆ ಅಂತ ರಷ್ಯಾದ ಸೀಕ್ರೆಟ್ ಡಾಕ್ಯುಮೆಂಟ್ಸ್ ಪಬ್ಲಿಕ್ ಮಾಡಿದೆ. ಈ ಬಗ್ಗೆ ಎರಡು ರಾಷ್ಟ್ರಗಳು ಇದನ್ನು ತಳ್ಳಿ ಹಾಕಿವೆ ಈ ಕ್ಷಣಕ್ಕೆ. ಯಾಕಂದ್ರೆ ಅದಾದಮೇಲೆ China ದಲ್ಲಿ ಜಿನ್ಪಿಂಗ್ ಆರ್ಭಟ ಜೋರಾಯಿತು, ಈ ಕಡೆ Putin ಇನ್ನಷ್ಟು ಸ್ಟ್ರಾಂಗ್ ಆದರೂ. ಇಬ್ಬರು ಡಿಕ್ಟೇಟರ್ಸ್ಗೆ ಒಂದು ರೀತಿ ನೀ ಅಲ್ಲಿರು ನಾ ಇಲ್ಲಿರ್ತೀನಿ, ನಂದು ನೀನು ಬೆನ್ ಕೆರಿ ನೀನು ಬೆನ್ ನಾನು ಕೆರಿತೀನಿ ಅಂತ ಈಗ ಚೆನ್ನಾಗಿದ್ದಾರೆ ಇಬ್ಬರು ಕೂಡ. ಅದಕ್ಕಿಂತ ಮುಂಚೆ ಆರಂಭದ ದಿನಗಳಲ್ಲಿ ಇವೆಲ್ಲ ಆಗಿರೋದು. ಅಮೆರಿಕದ ಅಧ್ಯಕ್ಷ ಚುನಾವಣೆಗೆ ರಿಪಬ್ಲಿಕನ್ ಮತ್ತು ಡೆಮೊಕ್ರೆಟಿಕ್ ಪಾರ್ಟಿಗಳಲ್ಲಿ ಸೂಕ್ತ ಕ್ಯಾಂಡಿಡೇಟ್ಸ್ಗಾಗಿ ರೇಸ್ ನಡೀತಾ ಇದೆ. ರಿಪಬ್ಲಿಕನ್ ಪಾರ್ಟಿಯಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಸೋಲು ಕಾಣ್ತಾ ಇದ್ದ ಅಭ್ಯರ್ಥಿ ನಿಕ್ಕಿ ಹ್ಯಾಲೆಗೆ ಈಗ ಜಯ ಆಗಿದೆ. ರಾಜಧಾನಿ ವಾಷಿಂಗ್ಟನ್ ಡಿಸಿನಲ್ಲಿ ನಡೆದಂಥ ಪ್ರೈಮರೀಸ್ ವೋಟಿಂಗ್ನಲ್ಲಿ ಟ್ರಂಪ್ರನ್ನ ಹಿಂದಿಕ್ಕಿ ನಿಕ್ಕಿ ಹ್ಯಾಲೆ ಹೆಚ್ಚು ವೋಟ್ ಪಡೆದಿದ್ದಾರೆ. ಈ ಮೂಲಕ ಇದುವರೆಗೂ ನಡೆದ ಎಲೆಕ್ಷನ್ನಲ್ಲಿ ನಿಕ್ಕಿ ಹ್ಯಾಲೆ ಮೊದಲ ಬಾರಿಗೆ ಟ್ರಂಪ್ ವಿರುದ್ಧ ದೊಡ್ಡ ಗೆಲುವನ್ನು ಪಡೆದಿದ್ದಾರೆ.
ನಿಕ್ಕಿ ಹ್ಯಾಲೆಗೆ ರಿಪಬ್ಲಿಕನ್ ಪಾರ್ಟಿ ಅಭ್ಯರ್ಥಿಯಾಗಿ ಅಧ್ಯಕ್ಷ ಚುನಾವಣೆಯ ಕಣಕ್ಕಿಳಿಯೋಕೆ ಇನ್ನು ಒಂದೇ ಒಂದು ಲಾಸ್ಟ್ ಚಾನ್ಸ್ ಇದೆ, ಅದೇ ಸೂಪರ್ ಟ್ಯೂಸ್ಡೇ ವೋಟಿಂಗ್. ಅಮೆರಿಕದ ಒಟ್ಟು 15 ರಾಜ್ಯಗಳು ಹಾಗೂ ಮತ್ತೊಂದು ಟೆರಿಟರಿಯಲ್ಲಿ ಒಂದೇ ದಿನ ನಡೆಯಲಿರೋ ಪ್ರೈಮರೀಸ್ಗೆ ಸೂಪರ್ ಟ್ಯೂಸ್ಡೇ ಅಂತ ಹೇಳಲಾಗುತ್ತೆ. ಇದರಲ್ಲಿ ನಿಕ್ಕಿ ಹ್ಯಾಲೆ ಟ್ರಂಪ್ರನ್ನ ಬೀಟ್ ಮಾಡಿದ್ರೆ ಅಧ್ಯಕ್ಷೀಯ ಚುನಾವಣಾ ರೇಸ್ನಲ್ಲಿ ಮುಂದಕ್ಕೆ ಹೋಗ್ಬೋದು, ಬೈಡನ್ ವಿರುದ್ಧ ಪೈಪೋಟಿ ನಿಂತ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಆದರೆ ಈ ಕ್ಷಣಕ್ಕೆ ಟ್ರಂಪ್ ಸ್ಟ್ರಾಂಗೇ ಕಾಣಿಸ್ತಾ ಇದ್ದಾರೆ, ನೋಡ್ಬೇಕೇನಾಗುತ್ತೆ ಅಂತ. ಅತ್ತ ಪಾಕ್ನಲ್ಲಿ Shehbaz Sharif ನೂತನ ಪ್ರಧಾನಿಯಾದ ಬೆನ್ನಲ್ಲೇ ಇತ್ತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಕೂಡ ಪಾಕ್ ವಿರುದ್ಧ ಕಿಡಿಕಾರಿದ್ದಾರೆ. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಒಕ್ಕೂಟ ಅಥವಾ ಸಾರ್ಕ್ ಶೃಂಗಸಭೆ ಪ್ರಕ್ರಿಯೆಯ ಸಮಸ್ಯೆಗಳಿಗೆಲ್ಲ ಸಾರ್ಕ್ ಮೂಲೆಗುಂಪಾಗೋಕೆ Pakistan ನೇ ಕಾರಣ ಅಂತ ಹೇಳಿದ್ದಾರೆ. ಸಾರ್ಕ್ನ ಮೆಂಬರ್ ಆಗಿದ್ರೂ ಕೂಡ ಒಂದು ಉಗ್ರ ರಾಷ್ಟ್ರ ಆಗಿ ಉಗ್ರರಿಗೆ ತರಬೇತಿ ಕೊಡ್ತಾ ಇರೋದು, ಭಯೋತ್ಪಾದಕರಿಗೆ ಆಶ್ರಯ ಕೊಟ್ಟು ಸಾಕ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಓಪನ್ ಆಗಿ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ನಾವು ದೀರ್ಘಕಾಲದಿಂದಲೂ ಈ ನಿಲುವನ್ನೇ ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಜೈಶಂಕರ್ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಫೆಬ್ರವರಿ 18ನೇ ತಾರೀಕು ಹೌತಿ ದಾಳಿಗೆ ಡ್ಯಾಮೇಜ್ ಆಗಿದ್ದ Britain ಮೂಲದ ಹಡಗು ಮಾರ್ಚ್ 3ನೇ ತಾರೀಕು ಕೆಂಪು ಸಮುದ್ರದಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಇದೀಗ ಈ ಬಗ್ಗೆ ಯೆಮೆನ್ ಹೌತಿಗಳು ರಿಯಾಕ್ಟ್ ಮಾಡಿ ಸಂಭ್ರಮಿಸಿದ್ದಾರೆ. ಇದೇ ರೀತಿ ಇನ್ನಷ್ಟು Britain ಹಡಗುಗಳನ್ನು ಮುಳುಗಿಸೋದನ್ನು ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೈಟಿಯಲ್ಲಿ ಸೇನಾ ಬಂಡಾಯ ಅತಿರೇಕಕ್ಕೆ ಹೋಗಿದ್ದು, ಇದೀಗ ಹೈಟಿಯಾದ್ಯಂತ 72 ಗಂಟೆಗಳ ತುರ್ತು ಪರಿಸ್ಥಿತಿ ಮತ್ತು ನೈಟ್ ಕರ್ಫ್ಯೂ ಘೋಷಿಸಲಾಗಿದೆ. ಹೈಟಿಯ ಹಂಗಾಮಿ ಪ್ರಧಾನಿ ಅಧಿಕಾರದಿಂದ ಕೆಳಗಿಳಿಬೇಕು ಅಂತ ಅಲ್ಲಿನ ಸೇನೆ ಬಂಡಾಯ ಎದ್ದಿತ್ತು. ಇದರ ಭಾಗವಾಗಿ ಮಾರ್ಚ್ 3ನೇ ತಾರೀಕು ಅಲ್ಲಿನ ಅತಿದೊಡ್ಡ ಜೈಲಿನ ಮೇಲೆ ದಾಳಿ ಮಾಡಲಾಗಿತ್ತು. ಪರಿಣಾಮ 12 ಮಂದಿ ಪ್ರಾಣ ಕಳ್ಕೊಂಡಿದ್ರು ಹಾಗೂ 4,000 ಕೈದಿಗಳು ಜೈಲಿನಿಂದ ತಪ್ಪಿಸಿಕೊಂಡಿದ್ರು. ಹೀಗಾಗಿ ಹೈಟಿಯಲ್ಲಿ ಭಾರಿ ಕೋಲಾಹಲ ಉಂಟಾಗಿದೆ. ಅಲ್ಲಿರೋ ಗ್ಯಾಂಗ್ಗಳು ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾ ಇವೆ. ಒಂದು ಕಡೆ ಸೇನಾ ಬಂಡಾಯ, ಮತ್ತೊಂದು ಕಡೆ ಗ್ಯಾಂಗ್ ವಾರ್ ನಡೆಯೋ ಆತಂಕ ಅಲ್ಲಿ ಮನೆ ಮಾಡಿರೋದ್ರಿಂದ ಸರ್ಕಾರ ತುರ್ತು ಪರಿಸ್ಥಿತಿ ಘೋಷಿಸಿ ನೈಟ್ ಕರ್ಫ್ಯೂ ಜಾರಿ ಮಾಡಿದೆ. ಮತ್ತೊಂದು ಕಡೆ Pakistan ದಲ್ಲಿ ಮಳೆ ಕಾಟ ಶುರುವಾಗಿದೆ. 48 ಗಂಟೆಗಳಲ್ಲಿ ಪಾಕ್ನಲ್ಲಿ ಸುರಿದ ಭಾರೀ ಮಳೆಗೆ ಕನಿಷ್ಠ 37 ಜನ ಬಲಿಯಾಗಿದ್ದಾರೆ. ಅದರಲ್ಲೂ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದಲ್ಲಿ ಜೋರಾದ ಮಳೆಗೆ ಭೂಮಿ ಕುಸಿದ ಪರಿಣಾಮ ಮನೆಗಳು ಉರುಳಿವೆ. ಕೆಲ ಕಡೆ ರಸ್ತೆಗಳು ನೀರಿನಿಂದ ಜಲಾವೃತವಾಗಿದ್ದು ಮಳೆಯಿಂದ ಅಪಾರ ಹಾನಿಯಾಗಿದೆ. ಈ ಕಡೆ ಪಾಕ್ ಆಕ್ರಮಿತ Kashmir ಸೇರಿದಂತೆ ವಿವಿಧ ಕಡೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಮಳೆಯಿಂದ ಅನೇಕ ಸಾವು ನೋವುಗಳು ಆಗ್ತಾ ಇವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.